ನಮಸ್ತೆ. ಇವತ್ತಿಗೆ ಅಂಚೆಗೆ ಹೋಗದ ಪತ್ರ ಪುಸ್ತಕ ಕಂಪ್ಲೀಟ್ ಆಗಿದೆ. ಫಸ್ಟ್ ಆಫ್ ಆಲ್, ಯಾರೆಲ್ಲ ಎಲ್ಲ ಎಪಿಸೋಡ್ಗಳನ್ನು ನೋಡಿದ್ದೀರಾ, ನಿಮಗೆ ನಮ್ಮ EMO GYM ಕಡೆಯಿಂದ thank you so much. ತುಂಬ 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 ಖುಷಿ ಆಗ್ತಾ ಇದೆ. ಯಾಕಂದರೆ ಈ ಕೆಲಸನ ಶುರು ಮಾಡಬೇಕು ಅಂತ ಅಂದ್ಕೊಂಡಾಗ ಒಂದೇ ಅನಿಸಿದ್ದು, ನಿನ್ನ ಟೈಮ್ ವೇಸ್ಟ್ ಆಗುತ್ತೆ, ಇದೆಲ್ಲ ಯಾಕೆ ಅನ್ನೋದು ಬಂದಿತ್ತು. ಅಂದರೆ ನನ್ನ ಬಗ್ಗೆ ಕಾಳಜಿ ತಗೊಳ್ಳೋ ಅಂಥವ್ರು. ಬಟ್ ಎಲ್ಲೋ ಒಂದು ಕಡೆ ಇಲ್ಲ, ನಾನು ಅದನ್ನು ಹೇಗಿದ್ರೂ ಓದಬೇಕು, ಸೊ ಇದನ್ನು ಒಂದು ವೀಡಿಯೋ ಮಾಡೋದ್ರಿಂದ ಅಟ್ಲೀಸ್ಟ್ ಯಾರಿಗೆ ಇಷ್ಟ ಆಗುತ್ತೆ ಅವರು ಓದ್ತಾರೆ. ಆ್ಯಂಡ್ ಏನೇನೋ ಇವಾಗ ಏನೇನೋ ಇದೆ ಅಲ್ಲ, ನಮ್ಮ ಅಡಿಕ್ಷನ್ಸ್ ಅದು ಇದು ಆಗುತ್ತೆ ಅಲ್ಲ, ಬುಕ್ ಯಾಕೆ ಅಡಿಕ್ಷನ್ ಆಗಬಾರ್ದು ಅನ್ನೋ ಒಂದು ಥಾಟಿಂದ ಶುರು ಮಾಡಿದ್ದು. ನಿಜವಾಗ್ಲೂ ಯಾರೆಲ್ಲ ಕಂಟಿನ್ಯೂಸ್ ಆಗಿ ನೋಡ್ತಾ ಇದ್ದೀರಾ ನಿಮಗೂ thank you. And ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ಗಳಿಗೆ ಇದನ್ನು ಶೇರ್ ಮಾಡಿ ಅವ್ರಿಗೂ ಕೂಡ ಇದನ್ನು ನೋಡಿ ಅಂತ ಹೇಳಿ ಹೇಳ್ತಾ ಇದ್ದೀರಾ. ವಿತೌಟ್ I mean ಒಂದೇ ಹೇಳಬೇಕು ಅಂದರೆ ಆರ್ಗ್ಯಾನಿಕ್ಕಾಗಿ ನಾವು ಯಾರಿಗೂ ಲೈಕ್ ಪ್ರಮೋಟ್ ಮಾಡೋದು ಅಥವಾ ಆ್ಯಡ್ಸ್ ಮಾಡೋದು, ಅಡ್ವರ್ಟೈಸ್ಮೆಂಟ್ಸ್ ಈ ಥರದನ್ನು ಏನೂ ಮಾಡದೆ ಪಬ್ಲಿಕ್ಗೆ ಅಂತ ಹೇಳಿ ಬಿಟ್ಟಾಗ ತುಂಬ ಜನ ಇದನ್ನು ಮನ್ಸಾರೆ ಅವ್ರು ಅದನ್ನು ಆ್ಯಕ್ಸೆಪ್ಟ್ ಮಾಡಿಕೊಂಡು ಮೇಡಮ್ ನಮಗೆ ಭಾಳ ಯೂಸ್ ಆಗ್ತಾ ಇದೆ ಅಂತ ಹೇಳಿ ಅವ್ರು ಅಲ್ಲಿಂದ ಅವರಿಗೆ ಗೊತ್ತಿರೋ ಅಂಥವ್ರಿಗೆಲ್ಲ ಕಳಿಸಿ, ಅವರಿಂದ ಫೀಡ್ಬ್ಯಾಕ್ಗಳು ಬಂದಾಗ ಅದನ್ನು ವಾಪಸ್ ನನಗೆ ಕಳಿಸಿ ಈ ಥರ ಬರ್ತಾ ಇದೆ ಅಂತ ಹೇಳಿ. ಸೊ ಇವತ್ತಿಗೆ ಆ ಬುಕ್ಕು ಕಂಪ್ಲೀಟ್ ಆಗಿರೋ ಕಾರಣ ನೆಕ್ಸ್ಟ್ ಅಂದರೆ ಮಾರ್ಚ್ 1ನೇ ತಾರೀಕಿಂದ ಹೊಸ ಪುಸ್ತಕನ ನಾವು ತಗೊಳ್ತಾ ಇದ್ದೀವಿ. ಯಾವ ಪುಸ್ತಕ ಅಂತ ನಿಮಗೆ ನಾಳೆನೇ ಗೊತ್ತಾಗುತ್ತೆ. ಓಕೆ, ಆ್ಯಂಡ್ ಇವತ್ತು ಈ ಒಂದು ಪ್ರತಿ ಒಂದು ಬುಕ್ಕು ಮುಗಿದ ಮೇಲೆ ಒಂದು ದಿನ ಬುಕ್ ಕಂಪ್ಲೀಟ್ ಆದಮೇಲೆ ಒನ್ ಡೇ 10 to 15 ಮಿನಿಟ್ಸಲ್ಲಿ ಈ ಒಂದು ಪುಸ್ತಕದ ಬಗ್ಗೆ ಕೆಲವರು ಹೇಳಿರುವಂಥ ಫೀಡ್ಬ್ಯಾಕ್ಗಳು, ಅವ್ರ ಲೈಫಲ್ಲಿ ಅವರು ಇಂಪ್ಲಿಮೆಂಟ್ ಮಾಡ್ಕೊಂಡಿರೋದು, ಅವರಿಗೆ ಅವ್ರ ಜೀವನದ ಬಗ್ಗೆ ಅನಿಸಿರುವಂಥ ಖುಷಿಗಳನ್ನು ಏನು ಪುಸ್ತಕಕ್ಕೆ ಸಂಬಂಧಪಟ್ಟಂಗೆ ಅವ್ರು ಏನು ಶೇರ್ ಮಾಡಿರ್ತಾರೆ ಅದನ್ನು ನಾನು ಇಲ್ಲಿ ಹೇಳ್ತೀನಿ. ಓಕೆ, ಸೊ ಈ ಒಂದು ಅಂಚೆಗೆ ಹೋಗದ ಪುಸ್ತಕ, mahatria ಅವರ ಒಂದು ಪುಸ್ತಕನ ನಾವೇನು ಓದಿದ್ವಿ, ತುಂಬಾ ಚಿಕ್ಕ ಚಿಕ್ಕ ಚಾಪ್ಟರ್ಗಳು, ಬಟ್ ಬಹಳ ಮೀನಿಂಗ್ ಇರುವಂತಹ ಒಂದು ಬುಕ್ ಇದು. ತುಂಬ ಸುಲಭವಾಗಿ ಅರ್ಥ ಆಗುವಂತಹ ಚಾಪ್ಟರ್ಗಳು, ತುಂಬ ಸುಲಭವಾಗಿ ಜೀವನವನ್ನು ಅರ್ಥ ಮಾಡಿಸುವಂಥ ಶಕ್ತಿ mahatria ಅವ್ರಿಗೆ ಇದೆ. ಸೊ ನನಗೆ ಬಹಳ ಇಷ್ಟ, ಯಾಕಂದರೆ ನನ್ನ ಲೈಫಲ್ಲಿ ಮನಿನ ಯಾಕೆ ಸಂಪಾದನೆ ಮಾಡಬೇಕು, ಹಣ ಯಾಕೆ ಸಂಪಾದನೆ ಮಾಡಬೇಕು ಅನ್ನೋದು ಸ್ಟ್ರಾಂಗಾಗಿ ನನ್ನ ಒಳಗಡೆ ಹೋಗೋಕ್ಕೆ ಕಾರಣನೇ mahatria ಅವರ ಒಂದು ಟ್ರೈನಿಂಗ್. ಅದಾದ ಮೇಲೆ ಉದ್ದೇಶಕ್ಕೆ ಎಷ್ಟು ಪವರ್ ಇದೆ ಅನ್ನೋದು ಗೊತ್ತಾಗಿದ್ದು ಎಗೇನ್ ಅವರ ಒಂದು ಟ್ರೈನಿಂಗ್ಗಳನ್ನ ಅಟೆಂಡ್ ಮಾಡಿದಾಗ. ಹಾಗೆ ಆ ಬುಕ್ಕು ಕೂಡ ಇವತ್ತು ತುಂಬ ಜನಕ್ಕೆ ಯೂಸ್ ಆಗ್ತಾ ಇದೆ ಅಥವಾ ಯೂಸ್ ಆಗಲಿ ಅನ್ನೋದು ನನ್ನ ಒಂದು ಇಂಟೆನ್ಷನ್. ಸೊ ಕೆಲವ್ರು ಕಳಿಸಿರೋ ಅಂಥದ್ದನ್ನು ನಾನಿಲ್ಲಿ ಹೇಳ್ತೀನಿ. ಮೊದಲನೇದಾಗಿ ನಮಗೆ ಕೆಲವರು ಕಾಂಟ್ಯಾಕ್ಟಲ್ಲಿ ಇಲ್ಲ, ಬಟ್ ನಮ್ಮ ಒಂದು ಪುಸ್ತಕದ ಪರಿವರ್ತನೆನ ನೋಡ್ತಾ ನನಗೆ ಹತ್ತಿರದಲ್ಲಿರುವಂಥ ಕೆಲವರು ಅದನ್ನು ಅವರ ಫ್ರೆಂಡ್ ಸರ್ಕಲ್ಗಳಿಗೆ ಕಳಿಸಿ ಅವ್ರುಗಳು ಕಳಿಸಿರುವಂಥ ಫೀಡ್ಬ್ಯಾಕ್ಗಳನ್ನು ಕಳಿಸಿರೋದು ಕೂಡ ಉಂಟು. ಸೊ ಅದನ್ನು ನಾನು ಹೇಳ್ತಾ ಇದ್ದೀನಿ ಯಾರ್ಯಾರ್ದು ಅಂತ. ಮೊದಲನೇದಾಗಿ ನಿಜವಾಗ್ಲೂ ಈ ವ್ಯಕ್ತಿ ಬಗ್ಗೆ ಹೇಳೋಕ್ಕೆ ನಂಗೆ ಬಹಳ ಖುಷಿ ಆಗುತ್ತೆ. ಉಲ್ಲಾಸ್ ಪಬ್ಲಿಕ್ ಸ್ಕೂಲ್ ಅಂತ ಹೇಳಿ, ಮತ್ತು ಡಿವೈನ್ ಉಲ್ಲಾಸ್ ಪಬ್ಲಿಕ್ ಸ್ಕೂಲ್ ಅಂತ ಎರಡೂ ಸ್ಕೂಲಿನ ಸಂಸ್ಥಾಪಕರು ವೀಣಾ ಉದಯ್ ಮೇಡಮ್ ಅಂತ ಹೇಳಿ, ವೀಣಾ ಉದಯ್ ಅಂತ ಅವರ ಹೆಸರು. ಬಹಳ ಖುಷಿ ಆಗುತ್ತೆ because ಪುಸ್ತಕದ ಪರಿವರ್ತನೆನ ನೋಡಿ ಅವರ ಸ್ಕೂಲಿನ ಆ್ಯನ್ಯುವಲ್ ಡೇಗೆ ನನಗೆ ಗೆಸ್ಟಾಗಿ ಇನ್ವೈಟ್ ಮಾಡಿದರು. ಬಟ್ ಆ ಸ್ಕೂಲಿಗೆ ಹೋದ ಮೇಲೆ ನನಗೆ ಅನಿಸಿದ್ದೇನೆಂದರೆ, ಲೈಫ್ ಎಜುಕೇಷನ್ನ ಎಷ್ಟು ಇಷ್ಟಪಡ್ತಾ ಇದ್ದಾರೆ, ಜೀವನದ ಮೌಲ್ಯಗಳನ್ನು ಮಕ್ಕಳಿಗೆ ಅರ್ಥ ಮಾಡಿಸೋಕೆ ಅವ್ರಿಗೆ ಎಷ್ಟು ಆಸೆ ಇದೆ ಅದ್ರ ಬಗ್ಗೆ. ಆ್ಯಂಡ್ ಆ ಬುಕ್ಕನ್ನ ಅವರೊಂದು ಹೇಳಿದ್ರು, ಅವ್ರ ಮನೆಯಿಂದ ಸ್ಕೂಲಿಗೆ ಹೋಗೋ ತನಕ ಸ್ಕೂಲ್ ವ್ಯಾನಲ್ಲೇ ಅವರು ಮಕ್ಕಳ ಜೊತೆಗೆ ಬರ್ತಾರಂತೆ. ಅಂದರೆ ಡೈಲಿ ಮಕ್ಕಳ ಜೊತೆ ಟ್ರಾವೆಲ್ ಮಾಡ್ತಾರಂತೆ. ಜೋರಾಗಿ ಸೌಂಡ್ ಕೊಡ್ಕೊಂಡು ಮಕ್ಕಳಿಗೂ ಕೇಳಿಸ್ಕೊಂಡು ಅವರು ಸ್ಕೂಲಿಗೆ ಬರ್ತಾರಂತೆ. ಮನೆಯಿಂದ ಸ್ಕೂಲಿಗೆ ಬರೋಷ್ಟರಲ್ಲಿ ಎಪಿಸೋಡ್ನ ಕಂಪ್ಲೀಟ್ ಮಾಡ್ಕೊಂಡು ಬರ್ತೀನಿ ಮೇಡಮ್, ಪ್ರತಿಯೊಂದು ಎಪಿಸೋಡ್ನ ನಾನು ದಿನನಿತ್ಯ ನೋಡೇ ನೋಡ್ತೀನಿ, ನೋಡದೆ ನನ್ನ ದಿನಾನ ಶುರು ಮಾಡಲ್ಲ, ಅಷ್ಟು ಅದ್ಭುತವಾಗಿರುವಂಥದ್ದು. ಆ್ಯಂಡ್ ನಮ್ಮ ಟೀಚರ್ಸ್ಗಳಿಗೆಲ್ಲ ನಾನು ಹೇಳಿದ್ದೀನಿ ಅಂತ ಹೇಳಿದ್ದು. ಆ್ಯಂಡ್ ಅಲ್ಲಿರೋ ಟೀಚರ್ಸ್ ಫ್ಯಾಕಲ್ಟಿನ ನೋಡಿದಾಗ ಏನು ಅನ್ನಿಸ್ತು ಅಂದರೆ, ಅವ್ರು ಎಲ್ಲರೂ ಕೂಡ ಒಂದು ರೀತಿ ಒಂದು ಕುಟುಂಬದ ಥರ ಅವ್ರು ಬಿಲ್ಡ್ ಮಾಡ್ಕೊಂಡಿದ್ದಾರೆ. ಅವರ ಸ್ಕೂಲಿನ ಟೀಚರ್ಸ್ ಜೊತೆಗೆ ಅಲ್ಲಿನ ಪೇರೆಂಟ್ಸ್ ಆಗಿರ್ಬೋದು, ಆ ಮಕ್ಕಳಾಗಿರ್ಬೋದು, ಆ ಬಾಂಡಿಂಗ್ ತುಂಬ ಚೆನ್ನಾಗಿ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ಅಲ್ಲಿರೋ ಪ್ರತಿಯೊಬ್ಬರು ಕೂಡ. ನಿಜವಾಗ್ಲೂ ಆ ಸ್ಕೂಲಿಗೆ all the very best. And ಅಲ್ಲಿ ಬಂದಾಗ ಅವ್ರೆಲ್ಲ ಪೇರೆಂಟ್ಸ್ಗೂ ಹೇಳಿದ್ರು, ದಯವಿಟ್ಟು 10 ನಿಮಿಷ ಆ ಬುಕ್ಕನ್ನ ಓದಿ ಅಂತ. ಬುಕ್ಕನ್ನು I mean book ಓದೋಕ್ಕಾಗಲ್ಲ, ಅಟ್ಲೀಸ್ಟ್ 10 ನಿಮಿಷ ಕೇಳಿಸ್ಕೊಳ್ಳಿ ಅಂತ ಹೇಳಿದ್ರು. ನನಗೆ ಆ ಒಂದು ಬುಕ್ಕು ಅವ್ರಿಗೆ ಇನ್ಸ್ಪೈರ್ ಆಗಿ ಇವತ್ತು ನಮ್ಮನ್ನು ಅಲ್ಲಿ ಕರೆಸಿದ್ರು ಅಂತ ಅಂದರೆ, ಆ ವ್ಯಕ್ತಿಗೆ ಲೈಫ್ ಎಜುಕೇಷನ್ ಬಗ್ಗೆ, ಎಮೋಷ್ನಲ್ ಎಜುಕೇಷನ್ಸ್ ಬಗ್ಗೆ, ಮಕ್ಕಳಿಗೆ ರೀಚ್ ಮಾಡಿಸೋದ್ರ ಬಗ್ಗೆ ಎಷ್ಟು ಆಸಕ್ತಿ ಇದೆ ಅನ್ನೋದು ನನಗೆ ಗೊತ್ತಾಯಿತು. Thank you so much madam, ನಿಮಗೆ, ನಿಮ್ಮ ಇಡೀ ಸ್ಕೂಲಿಗೆ ತುಂಬಾ thank you. And ನಿಮ್ಮ ಸ್ಕೂಲ್ ಸೀರಿಯಸ್ಲಿ ತುಂಬ ಎತ್ತರಕ್ಕೆ ಬೆಳೀಲಿ, ತುಂಬ ಜನ ಮಕ್ಕಳುಗಳಿಗೆ ಅದು ಏನು ಎಜುಕೇಷನ್ ಜೊತೆಗೆ ಮೆಡಿಟೇಷನ್ನ ಕೂಡ ಕಲಿಸ್ಲಿ ಅನ್ನೋದು ನಾವು EMO GYM ಕಡೆಯಿಂದ ವಿಶ್ ಮಾಡ್ತೀವಿ. Thank you. ಹೀಗೆ ಎಪಿಸೋಡ್ಸ್ನ ಎಲ್ಲನೂ ನೋಡಿ ಆ್ಯಂಡ್ ಸಾಕಷ್ಟು ಜನರಿಗೆ ಅದನ್ನು ಹಂಚಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you ma'am. Devanahalli PU ಕಾಲೇಜಿನ ಪ್ರಿನ್ಸಿಪಲ್ ಒಬ್ಬರು ಕಳಿಸಿರೋ ಅಂಥ ಒಂದು ಫೀಡ್ಬ್ಯಾಕ್. ಬುಕ್ಕುಗಳನ್ನು ನನಗೆ ಓದೋಕ್ಕೆ ಬಹಳ ಇಷ್ಟ ಆ್ಯಂಡ್ ಒಳ್ಳೊಳ್ಳೆ ಪುಸ್ತಕಗಳು ನಾನು ಕೂಡ ತುಂಬ ಇಷ್ಟಪಡ್ತೀನಿ. ಆದರೆ ದಿನಾ ಪುಸ್ತಕಗಳನ್ನು ಓದೋದಕ್ಕೆ ಇದು ಒಳ್ಳೆಯೇ ಒಂದು ಪ್ಲ್ಯಾಟ್ಫಾರ್ಮ್ ಆಗಿದೆ ಅನ್ನೋದನ್ನು ಅವರು ತಿಳಿಸಿದ್ದಾರೆ. ಆ್ಯಂಡ್ ಒಳ್ಳೆ ವಿಚಾರಗಳನ್ನು ಸ್ಪ್ರೆಡ್ ಮಾಡ್ತಾ ಇರೋದ್ರಿಂದ, ಒಂದು ಯೂಸ್ಫುಲ್ ಆಗಿರುವಂಥದ್ದನ್ನು ನೀವು ಕಳಿಸ್ತಾ ಇರೋದ್ರಿಂದ ನಾವು ಅದನ್ನು ಯೂಸ್ ಮಾಡ್ಕೊಬೇಕು. ಇನ್ನು ಮುಂದೆ ಒಂದು ದಿನನೂ ಮಿಸ್ ಮಾಡಿದೆ ಅಂದರೆ, ಅವರು ಬ್ಯುಸಿ ಇದ್ದ ಕಾರಣ ಕೆಲವು ಎಪಿಸೋಡ್ ಮಿಸ್ ಮಾಡ್ಕೊಂಡಿದ್ರಂತೆ. ಅದಾದ ಮೇಲೆ ನೀವು ಡೈಲಿ ಕಳಿಸ್ತಾ ಇದ್ದೀರಾ, ಬಟ್ ನಾನು ನೋಡೋಕ್ಕಾಗಿರಲಿಲ್ಲ, ಇವತ್ತು ಒಂದು ಎಪಿಸೋಡ್ ನೋಡಿದೆ, ಕಂಟಿನ್ಯೂಸ್ ಆಗಿ ನೆಕ್ಸ್ಟು ನೋಡಬೇಕು ಅಂತ ಅನ್ನಿಸ್ತಾ ಇದೆ, ಅಂದರೆ ಎಲ್ಲನೂ ಸಂಪೂರ್ಣವಾಗಿ ಪ್ರತಿದಿನ ನೋಡಬೇಕು ಅಂತ ಅನ್ನಿಸ್ತಾ ಇದೆ ಅಂದ್ಬಿಟ್ಟು ಅವರು ಅವ್ರಿಗೆ ಪರಿಚಯ ಇರೋ ಅವ್ರಿಗೆ ಕಳಿಸಿದ್ದಾರೆ. ಅವರು ನಮಗೆ ಕಳಿಸಿದ್ದಾರೆ. ಅಂದರೆ ಕಾರ್ತಿಕ್ ಅಂತ ಹೇಳಿ ದಾವಣಗೆರೆ ಅವರು. ಸೊ ಅವರು ನಮ್ಮ ವಿಡಿಯೋನ ದೇವನಹಳ್ಳಿ PU ಕಾಲೇಜಿನ ಪ್ರಿನ್ಸಿಪಲ್ಗೆ ಕಳಿಸಿದ್ದಾರೆ. ಸೊ ಅವರು ಅದಕ್ಕೆ ಕೊಟ್ಟಿರುವಂಥ ಫೀಡ್ಬ್ಯಾಕ್. ಸೊ ಪುಸ್ತಕಗಳನ್ನು ಡೈಲಿ ಓದೋಕ್ಕೆ ಟೈಮ್ ಸಿಗದೇ ಇದ್ದರೂ ಕೂಡ ಅದನ್ನು ಕೇಳಿಸ್ಕೊಳ್ಳೋಕ್ಕೂ ಕೂಡ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಇದೆ ಅನ್ನೋದನ್ನು ಹೇಳಿದ್ದಾರೆ. Thank you ma'am. ಹಾಗೆ ನಿಮ್ಮ ಸ್ಕೂಲಿನ, ನಿಮ್ಮ ಕಾಲೇಜಿನ ಎಲ್ಲ ಸ್ಟೂಡೆಂಟ್ಸ್ಗೂ ಸ್ಪ್ರೆಡ್ ಮಾಡಿ, at least 10 to 20 minutes daily ಅದನ್ನು ನೋಡೋ ಹಾಗೆ ಅವ್ರಿಗೆ ಹೇಳಿ, ಅವ್ರ ಹತ್ರ ನೀವೇ ಖುದ್ದಾಗಿ ನಿಲ್ಲಿಸಿ ಸಬ್ಸ್ಕ್ರೈಬ್ ಮಾಡಿಸಿ. ಆ್ಯಂಡ್ ಡೆಫಿನೆಟ್ಲಿ ನನಗೆ ಯಾವುದು ಯೂಟ್ಯೂಬ್ ಸಬ್ಸ್ಕ್ರೈಬ್ಸ್ ಎಷ್ಟಾಗ್ತಾ ಇದೆ ಏನು ಇದು ಯಾವುದೂ ನೋಡೋಕ್ಕೆ ನಾನು ಇಷ್ಟಪಡಲ್ಲ. ನನಗೇನಂದರೆ ಲೈಕ್ ಆರ್ಗ್ಯಾನಿಕ್ ಆಗಿ ಹೋಗ್ತಿದೆ, ಯಾರಿಗೆ ರೀಚ್ ಆಗಬೇಕಾಗಲಿ ಅನ್ನೋ ಒಂದು ಇಂಟೆನ್ಷನ್ ಇದೆ. ಸೊ ನಿಮ್ಮ ಸ್ಟೂಡೆಂಟ್ಸ್ಗೂ ಕೂಡ ಅದನ್ನು ಸ್ಪ್ರೆಡ್ ಮಾಡಿ, ಸಾಕಷ್ಟು ಜನಕ್ಕೆ ರೀಚ್ ಆಗಲಿ ಅದು. Thank you ma'am. And Mamata ಅಂತ ಹೇಳಿ ಒಬ್ಬರು ಏನು ಫೀಡ್ಬ್ಯಾಕ್ನ ಕಳಿಸಿದ್ದಾರೆ. ಹೀಗೆ ಬೇರೆಯವ್ರಿಗೆ ಕಳಿಸಿರೋದ್ರಿಂದ ಅವ್ರೇನು ಹೇಳ್ತಿದ್ದಾರೆ ಅಂದರೆ, ಪ್ರತಿದಿನ ಲೈಫಲ್ಲಿ ಪ್ರತಿದಿನ ಮೋಟಿವೇಶನ್ ಆಗ್ತಿದೆ, ನನ್ನ ಲೈಫ್ನ ನಾನು ಬದುಕಬೇಕು ಅನ್ನೋದ್ರ ಬಗ್ಗೆ ತುಂಬಾ ಒಂದು ಮೋಟಿವೇಶನಲ್ ಒಂದು ವೀಡಿಯೋಸ್ಗಳು ಇದಾಗ್ತಾ ಇದೆ, ತುಂಬ ಇನ್ಸ್ಪೈರ್ ಅನ್ನಿಸ್ತಾ ಇದೆ. ಆ್ಯಂಡ್ ಅದೇ ರೀತಿ ನನಗೆ ಅರಿವು ಆಗ್ತಾ ಇದೆ, ನಾವು ನಮ್ಮ ಜೀವನದಲ್ಲಿ ಎಡವೋದು, ತುಂಬ ಚೆನ್ನಾಗಿ ಎಕ್ಸಾಂಪಲ್ ಕೊಟ್ಟಿದ್ದಾರೆ, ನಾವು ನಮ್ಮ ಜೀವನದಲ್ಲಿ ಎಡವೋದು ಕಲ್ಲುಗಳಿಂದಾನೇ ಹೊರತು ಬೆಟ್ಟ ಗುಡ್ಡಗಳಿಂದ ಅಲ್ಲ ಅಂತ. ಕರೆಕ್ಟ್ ಅಲ್ವಾ? ನಾವು ಸ್ಲಿಪ್ ಆಗ್ತೀವಿ ಅಂದರೆ ಕಲ್ಲಿಂದ ಎಡವುತ್ತೀವಿ ನಾವು, ಬೆಟ್ಟ ಗುಡ್ಡದಿಂದ ಅಲ್ಲ. ಸೊ ಮಾನವೀಯತೆ ಮತ್ತು ವಾಸ್ತವಿಕತೆ ಮಧ್ಯದಲ್ಲಿರುವಂಥದ್ದನ್ನು ತುಂಬ ನೀಟಾಗಿ ಈ ಪುಸ್ತಕಗಳು ಅರ್ಥ ಮಾಡಿಸ್ತಾ ಇದೆ ಅನ್ನೋದನ್ನು ಶೇರ್ ಮಾಡಿದ್ದಾರೆ ಫೀಡ್ಬ್ಯಾಕ್ನ. Thank you Mamata madam. And Shantala ಅಂತ ಹೇಳಿ ಅವರು ಶೇರ್ ಮಾಡಿದ್ದಾರೆ, ಇವ್ರ ಫ್ರೆಂಡ್ ಮೂಲಕ ಅವ್ರಿಗೂ ರೀಚ್ ಆಗಿದೆ. ಸೊ ಅವ್ರೇನು ಹೇಳಿದ್ದಾರೆ ಅಂದರೆ, ಬುಕ್ಕನ್ನು ನಾನು ಓದಬೇಕು ಅನ್ನಿಸ್ತಾ ಇದೆ ಅಂತ. ಅಂದರೆ ಬುಕ್ ಓದೋದನ್ನು ಒಂದು ಅಭ್ಯಾಸ ಮಾಡ್ಕೋಬೇಕು ಅಂತ ಅನ್ನಿಸ್ತಿದೆ ಅಂತ ಅಲ್ವಾ? ಏನೇನಕ್ಕೂ ಅಭ್ಯಾಸ ಮಾಡ್ಕೊತೀವಂತೆ, ಬುಕ್ ಓದೋದು ಕೂಡ ಒಂದು ಅಭ್ಯಾಸ ಆಗಲಿ, ಹ್ಯಾಬಿಟ್ ಆಗೋಗ್ಬಿಡ್ಲಿ. ಸೊ ಬುಕ್ಕನ್ನ ಓದಬೇಕು ಅಂತ ಅನ್ನಿಸ್ತಾ ಇದೆ, ಒಳ್ಳೆ ವಿಚಾರಗಳನ್ನು ಇನ್ನೂ ಕಲಿಬೇಕು ಅಂತ ಅನ್ನಿಸ್ತಾ ಇದೆ ಅನ್ನೋದನ್ನು ಶೇರ್ ಮಾಡಿದ್ದಾರೆ. Thank you Shantala ಅವ್ರಿಗೆ. ಆ್ಯಂಡ್ ಅನಿಲ್ ಅಂತ ಹೇಳಿ ಇವರು ನನ್ನ ಅಣ್ಣ, ಆ್ಯಕ್ಚುಲಿ ನಮ್ಮ ದೊಡ್ಡಪ್ಪನ ಮಗ. ಸೊ ಅವ್ರೇನು ಹೇಳಿರೋದು ಅಂತಂದರೆ, ಅವರ ಫ್ರೆಂಡ್ಸಿಂದ ಬಂದಿರೋ ಫೀಡ್ಬ್ಯಾಕ್ಸ್ಗಳು. 6 AMಗೆ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ವಿಡಿಯೋನ. ಸೊ ನಾವು ವಿಡಿಯೋನ ಅವತ್ತು ಒಂದು 20 minutes delay ಆಗಿದೆ ವಿಡಿಯೋ ಅಪ್ಲೋಡ್ ಆಗೋದಕ್ಕೆ. ಅವರ ಫ್ರೆಂಡ್ಸಿಂದ ಅವ್ರಿಗೆ ಮೆಸೇಜ್ಗಳು ಬರೋಕ್ಕೆ ಸ್ಟಾರ್ಟ್ ಆಯ್ತಂತೆ, ಇನ್ನೂ ಇವತ್ತಿಂದ ಎಪಿಸೋಡ್ ಬಂದಿಲ್ಲ, ಇನ್ನೂ ಇವತ್ತಿಂದ ಎಪಿಸೋಡ್ ಬಂದಿಲ್ಲ, ನಾನು ಏನು ಪ್ರತಿದಿನ ಬೆಳಗ್ಗೆ ಈ ಕೆಲಸ ಮಾಡಬೇಕಾದ್ರೆ ಅಥವಾ ಎದ್ದ ತಕ್ಷಣ ನಾನು ಈ ಎಪಿಸೋಡ್ ನೋಡಿಬಿಟ್ಟೆ ನಾನು ನನ್ನ ಬೇರೆ ಕೆಲಸಗಳನ್ನ ಮಾಡ್ಕೋತೀನಿ, ಡೈಲಿ ಬೆಳಗ್ಗೆ ಒಂದು ಸ್ವಲ್ಪ ಅದನ್ನು ಕೇಳಿಸ್ಕೊಂಡು ನನ್ನ ಕೆಲಸಗಳನ್ನ ಮಾಡ್ತೀನಿ, ಯಾಕೋ ಇವತ್ತಿನ್ನೂ ಅಪ್ಲೋಡ್ ಆಗಿಲ್ಲ ಅಂತ ಹೇಳಿ ಅವರ ಫ್ರೆಂಡ್ಸಿಂದ ಅವ್ರಿಗೆ ರಿಪ್ಲೈ ಬಂದಿತ್ತಂತೆ. ಅವ್ರು ಅದನ್ನು ಸ್ಕ್ರೀನ್ಶಾಟ್ ಹೊಡೆದು ನಮಗೆ ಕಳಿಸಿದ್ರು. ಸೊ ಇದರಿಂದ ಏನು ಅನಿಸುತ್ತೆ ಅಂತಂದರೆ, ಅಟ್ಲೀಸ್ಟ್ ಸ್ಪೆಷಲಿ ವುಮೆನ್ಸ್ ಬೆಳಗ್ಗೆ ಅವ್ರ ಕೆಲಸ ಮಾಡಬೇಕಾದ್ರೆ ಅಡುಗೆ ಮನೆಯಲ್ಲಿ ಆನ್ ಮಾಡಿಟ್ಕೊಂಡು ಕೇಳಿಸ್ಕೊಂಡು ಅವ್ರ ಕೆಲಸ ಮಾಡ್ಬೋದು, ಹೆಡ್ಸೆಟ್ಗಳಲ್ಲಿ ಹಾಕ್ಕೊಂಡು ಕೆಲಸ ಮಾಡ್ಬೋದು. ನಾನಂತೂ ಮುಂಚೆ ಹಾಗೆ ಮಾಡ್ತಾಯಿದ್ದೆ, ಹೆಡ್ಸೆಟಲ್ಲಿ ಡೈಲಿ ಒಂದೊಂದು ಏನಾದರೂ ವೀಡಿಯೋಸ್ಗಳನ್ನ ನಾನು ಹಾಕ್ಕೊಂಡು ಒಂದು ಬ್ಯಾಗ್ ಇಟ್ಕೊಂಡ್ಬಿಟ್ಟಿದ್ದೆ ಚಿಕ್ಕದು. ಸೊ ಅದರಲ್ಲಿ ನಾನು ಕ್ರಾಸಲ್ಲಿ ಬ್ಯಾಗನ್ನ ಒಂದು ಚಿಕ್ಕ ಪೌಚ್ ಥರ ಅದರಲ್ಲಿ ನಾನು ಮೊಬೈಲ್ನ ಇಟ್ಕೊಂಡು ಹೆಡ್ಸೆಟ್ ಹಾಕ್ಕೊಂಡು ಕಸ ಗುಡಿಸ್ತಾ ಇದ್ದೆ, ನೆಲ ಒರೆಸ್ತಾ ಇದ್ದೆ. ಕೇಳಿಸ್ಕೊಂಡು ನನಗೆ ಕೆಲಸ ಮಾಡ್ತಾ ಇದ್ದೀನಿ ಅಂತ ಅನ್ನಿಸ್ತಿರ್ಲಿಲ್ಲ. ಎಷ್ಟೊಂದು ಕೇಳಿಸ್ಕೊಂಡು ಒಳ್ಳೆ ಒಳ್ಳೆ ವಿಚಾರಗಳನ್ನ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಕೆಲಸ ಮಾಡ್ತಿದ್ದೆ. ಈ ಕಡೆ ಕೆಲಸನೂ ಆಗ್ತಿತ್ತು, ಈ ಕಡೆ ಜ್ಞಾನನೂ ನನಗೆ ಸಿಗ್ತಾ ಇತ್ತು. ಖಂಡಿತ ಇದು ತುಂಬ ಜನ ವುಮೆನ್ಸ್ಗೆ ಯೂಸ್ ಆಗ್ತಾ ಇದೆ ಅನ್ನೋದನ್ನು ಅವರು ಹೇಳಿದ್ದಾರೆ. Thank you so much. ಹೀಗೆ ಸ್ಪ್ರೆಡ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಇದನ್ನು ಶೇರ್ ಮಾಡೋಕ್ಕೆ ಹೇಳಿ. Thank you. And ಇನ್ನು ಕೆಲವರಂತೂ ನಾಗರಾಜ್ ಅಂತ ಹೇಳಿ ಒಬ್ಬರು, ಆ್ಯಂಡ್ ಮುತ್ತುರಾಜ್ ಅಂತ ಹೇಳಿ ಒಬ್ಬರು, ಹರೀಶ್ ಅಂತ ಒಬ್ಬರು. ಸೊ ಇವ್ರು ಮೂರು ಜನ ಹೇಳಿರೋದೇನೆಂದರೆ ಸಿಮಿಲರ್ ಆಗಿದೆ. ಏನಂತ ಅಂದರೆ ಪ್ರತಿದಿನ ಬರ್ತಾ ಇರೋದನ್ನ ಪಾಯಿಂಟ್ ಮಾಡ್ಕೊತಾ ಇದ್ದೀವಿ, ಇದಕ್ಕೆ ಅಂತಾನೆ ಬುಕ್ಕನ್ನ ಇಟ್ಟು ನಾವು ಬರ್ಕೊಳ್ತಾ ಇದ್ದೀವಿ. ನಾಗರಾಜ್ ಅವ್ರು ಹೇಳಿದ್ದು ಬುಕ್ಕನ್ನ ಇಟ್ಟು ಬರ್ಕೊಳ್ತಾ ಇದ್ದೀವಿ, ಈ ಬುಕ್ಕು ಮುಗಿದ ಮೇಲೆ ಎಲ್ಲ ಪಾಯಿಂಟ್ಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ನಿಮಗೆ ಆ ಒಂದು ಬುಕ್ದು PDF ಕಳಿಸ್ತೀನಿ, ನನಗೇನು ಅರ್ಥ ಆಗಿದೆ ಅಂತ ಅಂತ ಹೇಳಿದರು. ಸೊ ಹಾಗೆ ಇಲ್ಲಿ ಪ್ರತಿಯೊಬ್ಬರು ಮುತ್ತುರಾಜ್ ಅವರಾಗಿರ್ಬೋದು, ಹರೀಶ್ ಅವರಾಗಿರ್ಬೋದು, ಸೊ ಇವರು ಕೂಡ ಲೈಕ್ ಇದು ನಮ್ಮ ಲೈಫಲ್ಲಿ ನಾನು ಒಂದು ಆ್ಯಂಗಲಲ್ಲಿ ಬದುಕ್ತಾ ಇದ್ದೆ, ಆದರೆ ಇನ್ನೊಂದು ಆ್ಯಂಗಲ್ ಇದೆ ಲೈಫ್ ಬಗ್ಗೆ ಅನ್ನೋದು ನನಗೆ ಅರ್ಥ ಆಗಿದೆ ಅಂತ ಹೇಳಿ. Thank you sir. And ನೋಡಿ ಆ್ಯಂಡ್ ತುಂಬ ಜನಕ್ಕೆ ಶೇರ್ ಮಾಡಿ. ನಿಜಕ್ಕೂ ನಮಗೆ ನಾನಂತೂ ಏನು ಮಾಡ್ತೀನಿ, ಯಾರಾದರೂ ನನಗೆ ಏನಾದರೂ ಕೌನ್ಸ್ಲಿಂಗ್ಸ್ಗೆ ಅಂತ ಏನಾದರೂ ಕಾಲ್ ಮಾಡಿದ್ರೆ ಅವರು ಯಾವ ರಿಲೇಟೆಡಲ್ಲಿ ನಮ್ಗೆ ಕಾಲ್ ಮಾಡಿದ್ದಾರೆ ಆ ವಿಷಯನ ಕೇಳಿಕೊಂಡು ಅವ್ರಿಗೆ ಆ ಎಪಿಸೋಡ್ ಕಳಿಸ್ತೀನಿ. ಇದನ್ನು ನೋಡಿಬಿಟ್ಟು ನನಗೆ ಹೇಳಿ ನೀವು ಏನು ಅನ್ನಿಸ್ತು ಅಂತ ಅಂತ ಕಳಿಸ್ತೀನಿ. ಸೊ ಮತ್ತೆ ಅದನ್ನು ಕಳಿಸಿದ್ಮೇಲೆ ಅವ್ರಿಗೆ ಅರ್ಥ ಮಾಡಿಸ್ತೀನಿ. ಸೊ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಒಂದು ಬುಕ್ಕು ನಿಜವಾಗ್ಲೂ ನಮ್ಮನ್ನು ಪರಿವರ್ತನೆ ಮಾಡುತ್ತೆ. ಅದಕ್ಕೇ ಪುಸ್ತಕದಿಂದ ಪರಿವರ್ತನೆ ಅನ್ನೋ ಹೆಸರನ್ನ ಇಟ್ಟಿರೋದು. ಪರಿವರ್ತನೆ ಆಗೋದಕ್ಕೆ ಪುಸ್ತಕ ಕೂಡ ಒಂದು ಮೇಜರ್ ರೋಲ್ ತಗೊಳುತ್ತೆ ನಮ್ಮ ಲೈಫಲ್ಲಿ ಅಂತ. Thank you ನಿಮ್ಮ ಮೂರು ಜನಕ್ಕೂ. ಆ್ಯಂಡ್ ಇನ್ನೊಬ್ಬರು ಶೇರ್ ಮಾಡಿದ್ದಾರೆ, ತುಂಬ ಜನದ್ದು ಬಂದಿದೆ. ನಾನು ಈ ಲಾಸ್ಟ್ ಇನ್ನೊಬ್ರದ್ದು ಹೇಳ್ತಾ ಇದ್ದೀನಿ because 10 minutes 15 minutes ಒಳಗಡೆ ಮುಗಿಸ್ಬೇಕು ನಾನು. ಸೊ ಇನ್ನೊಬ್ರು ಏನು ಹೇಳ್ತಿದ್ದಾರೆ ಅಂದರೆ, ಇವರು ಒಬ್ಬರಿಗೆ ಹಣ ಕೊಟ್ಟಿದ್ರಂತೆ, ತುಂಬ ವರ್ಷಗಳಾದರೂ ಹಣ ರಿಟರ್ನ್ ಬರ್ತಾ ಇರಲಿಲ್ವಂತೆ. ಅವತ್ತು ಇವರು ತುಂಬಾ ರ್ಯಾಶ್ ಆಗಿ ಕೆಲವೊಂದೆಲ್ಲ ವರ್ಡ್ಸ್ಗಳನ್ನ ಬಳಸಿ ಅವ್ರಿಗೆ ತುಂಬ ಹರ್ಟ್ ಮಾಡಿಬಿಟ್ಟು ದುಡ್ಡನ್ನ ಕೇಳಿದ್ರಂತೆ. ಎಪಿಸೋಡ್ ನೋಡಿದ್ಮೇಲೆ ನನಗೊಂದು ಅನ್ನಿಸ್ತು, ಮೇಡಮ್ ಲೈಕ್ ನಾನು ಹಂಗೆ ಕೇಳೋದ್ರ ಬದಲು ಬೇರೆ ಥರನೂ ಕೇಳ್ಬೋದಿತ್ತು, ಅವ್ರಿಗೆ ಹರ್ಟ್ ಆಯಿತೋ ಇಲ್ವೋ ಗೊತ್ತಿಲ್ಲ, ಎಲ್ಲೋ ಒಂದು ಕಡೆ ನಾನು ಇಷ್ಟು ಕೆಟ್ಟದಾಗ ಮಾತಾಡ್ಬಿಟ್ನಲ್ಲ ಅಂತ ನನಗೂ ಹರ್ಟ್ ಆಯಿತು ಅಂತ. ಸೊ ದುಡ್ಡನ್ನು ಇಸ್ಕೊಂಡು ಯಾರಿಗಾದ್ರೂ ನಾವು ದುಡ್ಡನ್ನು ಸಾಲ ಅಂತ ಕೊಟ್ಟಿದ್ರೆ ಅವರು ಚೆನ್ನಾಗಿರಲಿ, ಅವರು ಚೆನ್ನಾಗಿದ್ದು ನಮಗೆ ಹಣ ಕೊಡಲಿ ಅಂತ ಹೇಳಿ ನಾವು ಬಯಸಿದ್ರೆ ಅದು ನಮಗೆ ರಿಟರ್ನ್ ಬರುತ್ತೆ. ನಮಗೆ ಕೊಡಿ ಕೊಡಿ ಅಂತ ಪ್ರೆಷರ್ ಹಾಕಿದ್ರೆ ಅವ್ರು ಕೊಡಲ್ಲ. ಆ್ಯಂಡ್ ನನಗೆ ಗೊತ್ತಿಲ್ಲದೆ ಈ ಪ್ರೆಷರ್ನ ನಾನು ಅವ್ರ ಮೇಲೆ ಹಾಕಿ ಹಾಕಿ ಏನು ನನಗೆ ಪೇನ್ ಆಗ್ತಾ ಇತ್ತು ಅದು. ಸೊ ಇದರಲ್ಲಿ ನನಗೇನು ಅರ್ಥ ಆಯಿತು ಅಂತ ಅಂದರೆ, ಕೇಳೋ ರೀತಿ, ಹೇಳೋ ರೀತಿ, ಟೋನ್, ಬಳಸೋ ಪದಗಳ ಮೇಲೆ, ಬಳಸುವಂಥ ವಾಯ್ಸ್ ಟೋನ್ ಮೇಲೆ ನಾನು ನನ್ನ ವ್ಯಕ್ತಿತ್ವ ಏನಿದೆ, ಆ್ಯಕ್ಚುಲಿ ನನ್ನ ವ್ಯಕ್ತಿತ್ವ ಅದು, ಬಟ್ ಅದನ್ನು ಬಿಟ್ಟು ಬೇರೆದನ್ನು ಮಾಡಬಾರ್ದು ಅನ್ನೋದು ಅರ್ಥ ಆಯಿತು. ನಮ್ಮ ವ್ಯಕ್ತಿತ್ವ ಏನಿದೆ ಅದು ಬೇರೆಯವ್ರಿಗೋಸ್ಕರ ಬದಲಾಯಿಸ್ಕೋಬೇಡಿ ಅನ್ನೋದನ್ನು ನನಗೆ ಎಪಿಸೋಡ್ಸಿಂದ ಗೊತ್ತಾಯಿತು ಅಂತ. ಸೊ ಈ ಥರ ಕೆಲವರಂತೂ ಡೈಲಿ ಡೈಲಿ ಅಪ್ಡೇಟ್ಸ್ ಮಾಡ್ತಾರೆ, ಇವತ್ತಿನದ್ರಲ್ಲಿ ನಾನು ಇದನ್ನು ಕಲಿತೆ, ಇವತ್ತಿನದ್ರಲ್ಲಿ ಇದನ್ನು ಕಲಿತೆ ಅಂತ ಹೇಳಿ. ಸದ್ಯಕ್ಕೆ ನಾನು ಇಷ್ಟು ಮಾತ್ರ ಹೇಳಲಿಕ್ಕೆ ಸಾಧ್ಯ. ಕೆಲವು ಕಾಲೇಜ್ ಸ್ಟೂಡೆಂಟ್ಸ್ಗಳು ಕಲಿಸಿದ್ದಾರೆ, ತುಂಬ ಚೆನ್ನಾಗಿ ಕಲಿಸಿದ್ದಾರೆ ಅವರಂತೂ ಫೀಡ್ಬ್ಯಾಕ್ಗಳನ್ನು. ಆ್ಯಂಡ್ ನೆಕ್ಸ್ಟ್ ಪುಸ್ತಕದ್ದು ಕಾಲೇಜ್ ಸ್ಟೂಡೆಂಟ್ಸ್ಗಳದ್ದು ಫೀಡ್ಬ್ಯಾಕ್ಗಳನ್ನು ನಾನು ಒಂದು ನೆಕ್ಸ್ಟ್ ಪುಸ್ತಕ ಮುಗಿದ ಮೇಲೆ ನಾನು ಅವರ ಫೀಡ್ಬ್ಯಾಕ್ಗಳನ್ನು ಶೇರ್ ಮಾಡ್ತೀನಿ. Thank you. So ಪುಸ್ತಕದಿಂದ ಪರಿವರ್ತನೆ ಎಲ್ಲರ ಲೈಫಲ್ಲೂ ಕೂಡ ನಾವು ಹೇಗಿದ್ದೀವಿ ಹಾಗಿರ್ತೀವಿ, ಬಟ್ ಪರಿವರ್ತನೆ ಆಗಬೇಕು ಅಂತ ನೀವು ನಿರ್ಧಾರ ಮಾಡಿದ್ರೆ ಮಾತ್ರ, ನನಗೆ ನಾನು ಪರಿವರ್ತನೆ ಆಗಬೇಕು ಅಂತ ನಿರ್ಧಾರ ಮಾಡಿಕೊಂಡ್ರೆ ಮಾತ್ರ ಪರಿವರ್ತನೆ ಆಗ್ತೀನಿ. ಆಲ್ರೆಡಿ ನಾನು ಎಲ್ಲದರಲ್ಲೂ ಪರಿವರ್ತನೆ ಆಗ್ಬಿಟ್ಟಿದ್ದೀನಿ ಅನ್ನೋ ಭ್ರಮೇಲಿದ್ದರೆ ಪರಿವರ್ತನೆ ಇರಲಿ, ಬದಲಾವಣೆ ಕೂಡ ಲೈಫಲ್ಲಿ ನಡೆಯಲ್ಲ. ಸೊ ಹಾಗಾಗಿ ಟ್ರಾನ್ಸ್ಫಾರ್ಮೇಷನ್ ಆಗೋಣ, ಆಗಿದ್ದೀವಿ ಅಂತ ಅಂದ್ಕೊಂಡು ಏನೂ ಆಗದೆ ಇರೋದು ಬೇಡ. ಸೊ ಎಲ್ಲದರಿಂದ ಕಲಿಯೋದಿದೆ, ಕಲಿಯೋಣ, ಒಳ್ಳೆ ವಿಚಾರಗಳನ್ನು ತಿಳ್ಕೊಳ್ಳೋಣ, ಹಂಚೋಣ, ಬೇರೆಯವ್ರಿಗೂ ಅದ್ರ ಬಗ್ಗೆ ತಿಳಿಸೋಣ. Thank you ಪ್ರತಿಯೊಬ್ಬರಿಗೂ ಈ ಎಲ್ಲ ಎಪಿಸೋಡ್ಸ್ಗಳನ್ನ ನೋಡ್ತಾ ಇರೋದಕ್ಕೆ. ನೀವು ಕೊಡ್ತಾ ಇರುವಂಥ ಸಪೋರ್ಟಿಂದ ನನಗೆ ಇನ್ನೂ ಹೆಚ್ಚು ವೀಡಿಯೋಗಳನ್ನ ಮಾಡೋಕ್ಕಾಗ್ತಾ ಇದೆ. Thank you so much.